ಖುಷಿ ಇರಲ್ವಾ?
ಹೇಳಿ sir.
Thank you very much. 78,000 ಇದ್ದಿದ್ದು ಲೀಡು 2,000 ಬಂದ್ಬಿಡ್ತು. ಎಲ್ಲೋ ಒಂದು ಕಡೆ ಭಯ ಆಯಿತು. ಸೊ ಮುಳಬಾಗಿಲು ಜನ ಆ್ಯಂಡ್ ಬಂಗಾರಪೇಟೆ ಜನ ಯಥೇಚ್ಛವಾಗಿ ಕೇಳಿದ್ರು. ಯಾವ lead for 36,000 lead for Mulbagal, 36,000 ಕಾಂಗ್ರೆಸ್ಗಿಂತ lead ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಸೊ ಕಂಗ್ರ್ಯಾಚುಲೇಷನ್, ನನ್ನ ಫ್ರೆಂಡ್ಗೆ thanks ಹೇಳ್ತೀನಿ ನಾನು. ಅವರು
ಕೋಲಾರ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಕೈ ಹಿಡಿದಿದ್ದೀರಿ, ನಿಮ್ಮ ಋಣ ತೀರ್ಸ್ಕೊಂತೀವಿ. ನಿಮ್ಮ ನಂಬಿಕೆನ ಯಾವತ್ತೂ ನಾವು ಹೋಗ್ಲಾಡ್ಸಲ್ಲ. ಇವತ್ತು ನಮಗೊಂದು ದೊಡ್ಡ ಬಲ ಬಂದಿದೆ. 2 MLA ಜೊತೆಗೆ ಒಂದು MP ಬಂದಿದ್ದಾರೆ. ನಿಮ್ಮ ಋಣ ತೀರ್ಸ್ಕೊಳ್ಳೋಕ್ಕೆ ಸಕಲ ನನ್ನ ಪ್ರಯತ್ನವನ್ನು ಮಾಡ್ತೀವಿ. ಯಾವತ್ತೂ ನಿಮ್ಮ ನಂಬಿಕೆಯನ್ನು ನಾವು ಹುಸಿ ಮಾಡೋದು.
ಕುಮಾರಸ್ವಾಮಿ ಅವರು ಹೆಚ್ಚು ಮತಗಳ ಅಂತದಿಂದ.
ಸೊ ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಮತಗಳಾಗಿ ಕುಮಾರಸ್ವಾಮಿ ಅವರಿಗೆ ಗೆದ್ದಿದೆ. ಅದು ನನಗೆ ಮೊದಲೇ ಗೊತ್ತಿತ್ತು. ಅದಕ್ಕಿಂತ ಯಾಕಂದರೆ 1,65,000 ಓಟಿಂದ ಡಾಕ್ಟರ್ ಮಂಜುನಾಥ್ ಗೆದ್ದವ್ರೆ ಅಂದರೆ ನಿಮ್ಗೆ ಗೊತ್ತಾಯಿತು, ರಾವಣಿಂದ ರಾಮ ಗೆದ್ದ ಅಂತ ಒಂದು ಇದರಿಂದ ಗೊತ್ತಾಯಿತು. ಸೊ ಬೋತ್ are ಎಲ್ಲ ಕ್ಯಾಂಡಿಡೇಟ್ಸ್ ಕಂಗ್ರ್ಯಾಚುಲೇಷನ್.
ಸರ್, ಹಾಸನ ಸೋತಿದೆ JDS, 42,000 ಮತಗಳಂತ.
ನನಗೆ ಗೊತ್ತಿಲ್ಲ, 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 ಅದ್ರ ಬಗ್ಗೆ ಮಾತಾಡಲ್ಲ. No comments.